ವಸ್ತುನಿಷ್ಠ ಮತ್ತು ನಿಖರ ಸುದ್ದಿಗಳಿಗಾಗಿ ವೀಕ್ಷಿಸಿ ಇದು ನಿಮ್ಮ ಆವಿಷ್ಕರ್ ನ್ಯೂಸ್.
ಜನವರಿ ಆರು ಇಲ್ಲ ಒಂಬತ್ತರಂದು ಡಿಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗಲಿದ್ದಾರೆ ಅಂತೇಳಿ ಶಾಸಕ ಇಕ್ಬಾಲ್ ಹುಸೇನ್ ಭವಿಷ್ಯ ನುಡಿದರು. ರಾಮನಗರದಲ್ಲಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿನಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಆರು ಮತ್ತು ಒಂಬತ್ತು ಡಿಕೆ ಶಿವಕುಮಾರ್ ಅವರ ಲಕ್ಕಿ ನಂಬರ್. ಹಾಗಾಗಿ ಆ ಎರಡು ಆ ದಿನದಲ್ಲಿ ಯಾವ್ದಾದ್ರು ಒಂದು ದಿನ ರಾಜ್ಯದ ಸಿಎಂ ಆಗಿ ಡಿಕೆ ಶಿವಕುಮಾರ್ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ ಅಂತೇಳಿ ಇಕ್ಬಾಲ್ ಹುಸೇನ್ ತಿಳಿಸಿದರು. ನಾವೆಲ್ಲರೂ ಕೂಡ ಹೈಕಮಾಂಡ್ಗೆ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಅಂತೇಳಿ ಆಗ್ರಹಿಸಿದ್ದೇವೆ ಅಂತೇಳಿ ತಿಳಿಸಿದರು.
ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವ್ರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್?
ಆರು ಏನ್ ಸರ್ ವಿಶೇಷ ಏನ್ ಸರ್?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಅದೇನೋ ಶಾಸ್ತ್ರ ಏನಾದ್ರು ಕೇಳಿದಿರ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ರು ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
ಏನು?